ಗೈಸ್, ಈ ಸುಂದರ ಹುಡುಗಿ ಯಾರು ಅಂತ ಕಮೆಂಟ್ ಮಾಡಿ. ಈ ಹುಡುಗಿ ಯಾರೋ ಗೊತ್ತಿಲ್ಲ ನನಗೆ, ಕಳ್ದೋಗಿರೋ ಹುಡುಗಿ ಇದು. ನನ್ನ ಮುದ್ದು ಅಂತ ಇದು. ಕಳ್ದೋಗಿದ್ ಕಳ್ದೋಗಿದ್ರು ಸಿಕ್ಕಿದ್ದಾರೆ. ಸೊ ಈ ಹುಡುಗಿ ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಲಿರಿಷಾ, ನಿಮ್ಮ ನೇಮ್ ಲಿರಿಷನಾ ಮೇಡಮ್?
ಹ್ಞೂ.
ಹೌದಾ? ಯಾವ ಸ್ಕೂಲು?
ಕೃಷ್ಣ ಸ್ಕೂಲ್.
ಹಾಂ, ನೋ,
ಕೃಷ್ಣ ಸ್ಕೂಲ್. ಯಾರು?
ರಾಂಗ್. ನೀನು ಹೋಗೋ ಸ್ಕೂಲ್ ಯಾವುದು ಮಗಳ?
ಯಾರು ಗೊತ್ತಿಲ್ಲ.
ವಿದ್ಯಾನಿಕೇತನ್ ತಾನ?
ವಿದ್ಯಾನಿಕೇತನ್.
ಎಸ್. ಇವತ್ತು ಏನು ಸ್ಪೆಷಲ್ ಇದೆ?
ಡ್ಯಾನ್ಸ್ ಮಾಡಿ ನಾನು ಮಾಡಿದೆ. ಡ್ಯಾನ್ಸ್ನ ಹರಡಿ ಮಾಡಿ ಮಾಡಿದ್ದೀನಿ ಸ್ಕೂಲಾಗೆ.
ಯಾರಿಗಾದ್ರೂ ಅರ್ಥ ಆಗಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಯಾರಾದ್ರೂ ಗೊತ್ತಿದ್ದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಇವಳು ಮಾತಾಡ್ತಿರೋದು ಯಾರಿಗಾದ್ರೂ ಗೊತ್ತಾದ್ರೆ ಲೈಕ್ ಕಮೆಂಟ್ ಮಾಡಿ ನನಗೆ.
ಲೈಕ್ ಕಮೆಂಟ್ ಮಾಡಿ.
ಓಕೆ, ಬಾಯ್.
ಓಕೆ, ಬಾಯ್.
ನೀವೆಲ್ಲ ಕೇಳ್ತಾ ಇದ್ರಲ್ಲ, ಸೊ ನಾನು ತೊ ನಾವು ತೊಗೊಂಡಿರೋ car ಬಂದು Nexon Pure Plus S. So ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಫಾರ್ the first time ನಾನು ಬ್ಯಾಕ್ ಸೀಟಲ್ಲಿ, ಅಂದರೆ ಹಿಂದಗಡೆ ಕುತ್ಕೊಂಡಿದ್ದೀನಿ. ಇಲ್ಲಿ L E D touch screen ಬರುತ್ತೆ. ಮತ್ತು ಇನ್ನೇನು ನ್ಯೂ ಫ್ಯೂಚರ್ಸ್ ಅಂತಂದರೆ ನನಗೂ ಅಷ್ಟೊಂದು car ಬಗ್ಗೆ ಗೊತ್ತಿಲ್ಲ, ಬಟ್ ಗೊತ್ತಿರೋವಷ್ಟು video ಮಾಡ್ತಾ ಇದ್ದೀನಿ, ನೋಡ್ಕೊಳ್ಬೋದು. ಇಲ್ಲಿ ಸನ್ರೂಫ್ ಸಹ ಇದೆ. ಸನ್ರೂಫ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಸನ್ರೂಫ್ ಓಪನ್ ಆಗುತ್ತೆ. ಇವಾಗ car ಆಫಲ್ಲಿದೆ. ನೋ, ಸೊ ಇವಾಗ ಕಾರೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ವ್ಯಾಕ್ಯೂಮರ್ ತೊಗೊಂಡು ಬಂದಿದ್ದೀವಿ, ವ್ಯಾಕ್ಯೂಮ್ ಕ್ಲೀನರ್ನ. ಸೊ ಕಾರೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಏನಕ್ಕೆ ಅಂದರೆ ಸೊ ನಾವು ನಾಳೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಕಾರ್ನೆಲ್ಲ ಕ್ಲೀನ್ ಮಾಡಬೇಕು. ನನ್ನ ಹಸ್ಬೆಂಡ್ ಯಾವ ಥರ ಪ್ರೊಟೆಕ್ಷನ್ ಮಾಡ್ತವ್ರೆ ನೋಡಿ. ಮ್ಯಾಟ್ ಇದ್ರೂ ಸೊ ಏನೋ ಅಂತಾರಲ್ಲ, ಸ್ಟಾರ್ಟಿಂಗ್ ತುಂಬಾ ಕೇರ್ ಮಾಡ್ತಾರೆ, ಆಮೇಲೆ ಆಮೇಲೆ ಅದೇನೋ ಅಂತಾರಲ್ಲ ಹಂಗಿರುತ್ತೆ. ಆ್ಯಂಡ್ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ ನೋಡ್ಬೋದು. ಇಲ್ಲಿ ಟೂ ಇದೆ, ಇಲ್ಲಿ ಇದೆ, ಹಾಗೆ ಇಲ್ಲೂ ಇದೆ. ಬ್ಯಾಕಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ. ಮತ್ತು ಸ್ಪೇಸ್ ಅಂತೂ ಚಿಂದಿ ಕೊಟ್ಟಿದ್ದಾರೆ ಹಿಂದಗಡೆ ಡಿಕ್ಕಿ. ಆ್ಯಂಡ್ ಸ್ಪೇಷಿಯಸ್ ಆಗಿದೆ ಫುಲ್. ಹಿಂದೆ ಕೂರ್ಲಿಕ್ಕೂ ತುಂಬ ಕಂಫರ್ಟಬಲ್ ಇರುತ್ತೆ. ಸೂಪರ್ಬ್ ಆಗಿದೆ. ಗೈಸ್, ನನಗೆ ಎಷ್ಟು ಗೊತ್ತೋ ಅಷ್ಟು ನನಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಟ್ ನನಗೇನು car ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿರೋವಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಫ್ಯೂಚರ್ ವೈಸ್ ಎಲ್ಲ ಸೂಪರ್, ಹಾಗೆ ಸೇಫ್ಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಒಂದು ಕಂಫರ್ಟಬಲ್ ಝೋನ್ ಕೊಡುತ್ತೆ ಈ ಕಾರು ಡ್ರೈವ್ ಮಾಡಬೇಕಾದ್ರೆ. ಆ್ಯಂಡ್ ಕುತ್ಕೊಂಡಿರೋರ್ಗೂ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನನ್ನ ಹಸ್ಬೆಂಡ್ ಹತ್ರ ಕಮೆಂಟ್ಗೆ ರಿಪ್ಲೈ ಮಾಡಿಸ್ತೀನಿ. ಓಕೆ.
ಇವಾಗ ಲಿರಿಷ car ತೊಳಿತಾಳೆ ಗೈಸ್. ಇವಳೆ ಅಲ್ವಾ ಎಲ್ಲ ಗಲೀಜ್ ಮಾಡೋದು ನೋಡಿ, ಇಲ್ಲಿ ಚಿಕ್ಕೆಲ್ಲ ತಿನ್ಕೊಂಡು ಗಲೀಜ್ ಮಾಡ್ತಾಳೆ. ಸೊ ಹಂಗಾಗ್ಬಿಟ್ಟು ಲಿರಿಷನೇ ಲಿರಿಷನೇ ಕ್ಲೀನ್ ಮಾಡ್ತಾಳೆ.
ಇಲ್ಲ ಇಲ್ಲ
ಯಾಕಂದ್ರೆ ಇದು ಲಿರಿಷಂದಲ್ಲ car, ಸೊ ಅದಕ್ಕೆ ಲಿರಿಷನೇ ಕ್ಲೀನ್ ಮಾಡ್ತಾಳೆ ಅಲ್ವಾ ಮಗಳ?
ಇಲ್ಲ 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 ಇಲ್ಲ.
ಕ್ಲೀನ್ ಮಾಡಬೇಕು, ನಿಂದು ತಾನೇ car. ಹಂಗಂದ್ರೆ car ಯಾರ್ದು? ನಂದ ಪಪ್ಪಂದ?
ಪಾಪಂದು.
ಹಂಗಾರೆ ಪಪ್ಪನೇ ಕ್ಲೀನ್ ಮಾಡಲಿ ಬಿಡು, ನಾನು ಕ್ಲೀನ್ ಮಾಡಲ್ಲ.
ಮಾಡು. ಓಹ್, ಅಪ್ಪ ನಂಗೆ ಶಾಕ್ ಆಯ್ತೆ.
ನೋಡಿ ಗೈಸ್, ಹೆಣ್ಮಕ್ಳು ಯಾವತ್ತಿದ್ರು ಅಪ್ಪನ ಕಡೆ, ಹೆಣ್ಮಕ್ಳು ಯಾವತ್ತಿದ್ರು ಅಪ್ಪಂಗೆ support ಮಾಡೋದು ಗೈಸ್. ನಮ್ಗೆ ಯಾರು support ಮಾಡಲ್ಲ. ಇವ್ರು ನೋಡಿ ನೋಡಿ, ಇವರು ಹೊರಗಡೆಯಿಂದ ಏ ಒಳಗಡೆ ಬಂತು ನೀರು, ಹೇಳ್ಬೇಕು ತಾನೇ.
ಇಬ್ರು.
ನೋಡಿ ಗೈಸ್, ಇಲ್ಲಿ ಒಳಗಡೆ ಎಲ್ಲ ನೀರು ಹಾಕ್ಬಿಟ್ರು. ಇಂಥ ಕೆಲಸ ಮಾಡು ಅಂದರೆ ಮಾಡ್ತಾರೆ ನನ್ನ ಹಸ್ಬೆಂಡು. ನಾನು ಆ್ಯಕ್ಚುಲಿ ಇದು ಡೋರು ಸ್ವಲ್ಪ ಹಾಕ್ಕೊಂಡಿದ್ದೆ, ಯಾಕಂದರೆ car ಫುಲ್ ಆಫಲ್ಲಿ ಇತ್ತಲ್ವ, ಸೊ ಅದಕ್ಕೆ ಹೊರ್ಗಡೆಯಿಂದ ಗಾಳಿ ಬರ್ತಾ ಇರಲಿಲ್ಲ. ಸೊ ಇದು ಆಫ್ ಲಾಕ್ ಮಾಡಿದ್ದೆ ನಾನು ಅಷ್ಟೇ. ಸೊ ನೀರು ಎರ್ಸ್ಬಿಟ್ರು ಫುಲ್. ಹೆಂಗಾಯ್ತು ಅಂದರೆ ಇವಾಗ ಹಂಗಾಯ್ತು, ಎಲ್ಲ ಫುಲ್ ಇಲ್ಲೆಲ್ಲ ನೆಂದೋಯ್ತು. ಇನ್ನು ಸೀಟ್ಗೇನು ಇದು ಹಾಕ್ಸಿಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒರಿಜಿನಲ್ ಸೀಟ್ ಹೆಂಗೈತೋ ಅದೇ ಥರನೇ ಬಿಟ್ಟಿದ್ದೀವಿ. ಇನ್ನು ಇದಕ್ಕೆಲ್ಲ ಸೀಟ್ ಕವರ್ಸ್ ಎಲ್ಲ ಹಾಕಿಸ್ಬೇಕು. ನೋಡ್ಬೋದು, ನಾನು ಇನ್ನೂ ಕವರೇ ತೆಗ್ದಿಲ್ಲ. ಸೊ ನನ್ನ ಹಸ್ಬೆಂಡ್ ಅಲ್ಲೇ ಕ್ಲೀನಿಂಗ್ ಎಲ್ಲ ಮಾಡ್ತಿದ್ದಾರೆ. ಪ್ರತಿ ಸಲಿನೂ ಆಲ್ರೆಡಿ car ತೊಗೊಂಡು ಇವಾಗ ಇನ್ನೇನು ಇನ್ನೊಂದು ಫಿಫ್ಟೀನ್ ಡೇಸ್ ಹೋದರೆ ಟೂ ಮಂತ್ಸ್ ಆಗುತ್ತೆ. ಸೊ ಅವಾಗಿಂದ ಬರೀ ವಾಶ್ ಮಾಡಿಸಿರೋದೇ ಆಗೋಗ್ಬಿಟ್ಟಿದೆ car. ಸೊ ಹಂಗಾಗ್ಬಿಟ್ಟು ಈ ಸಲ ನಾವೇ ತೊಳಿತಾ ಇದ್ದೀವಿ ಗೈಸ್ ಅಷ್ಟೇ. ಯಾಕಂದರೆ ಎಷ್ಟು ಸಲ ಅಂತ car ವಾಶ್ ಮಾಡ್ಸೋಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವೇ ಫ್ರೀ ಇದ್ವಿ, ಸೊ ತೊಳಿತಾ ಇದ್ದೀವಿ.
ವ್ಯಾಕ್ಯೂಮರಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ನನ್ನ ಹಸ್ಬೆಂಡೇ ಕ್ಲೀನ್ ಮಾಡಿದ್ರು. ಸೊ ವ್ಯಾಕ್ಯೂಮರಲ್ಲಿ ತುಂಬ ನೀಟಾಗಿ ಕ್ಲೀನ್ ಆಗ್ತಿದೆ ನೋಡಿ. ಫುಲ್ಲು ಚಿಕ್ಕ ಚಿಕ್ಕದು ಏನಿದೆ ಪಾರ್ಟಿಕಲ್ಸ್ ಎಲ್ಲ ಫುಲ್ ಎಲ್ಲ ಒಂದೊಂದು ಸ್ಟೋನು ಸಹ ಎಲ್ಲ ನೀಟಾಗಿ ತಗೊತಿದೆ, ಚೆನ್ನಾಗಿ ಕ್ಲೀನ್ ಆಗ್ತಿದೆ. ಸೊ ಈ ವ್ಲಾಗ್ ಊರಿಗೆ ಹೋಗೋ ಪ್ರಿಪ್ರೇಷನ್ಸ್ ಅಷ್ಟೇ ಗೈಸ್, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೀವು ಆಲ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕೇಳ್ತಿದ್ರಲ್ಲ, ತೋರಿಸಿ ಒಂದ್ಸಲಿ ಕಾರೆಲ್ಲ ಒಳಗಡೆ ಯಾವ ಥರ ಇದೆ ಅಂತ. ಸೊ ಅದಕ್ಕೆ ಒಂದು ಶಾರ್ಟ್ video ಥರ ಮಾಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ಇದೇ ಥರ support ಮಾಡಿ, ಯಾಕಂದರೆ ಇನ್ನೇನು ನಿಯರ್ ಇದೆ ಮಾನಿಟೈಸೇಷನ್ ಆಗಲಿಕ್ಕೆ. ಯಾರ್ಯಾರು ನ್ಯೂ ಸಬ್ಸ್ಕ್ರೈಬರ್ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ. So okay guys, next vlog temple run vlog ಆಗಿರುತ್ತೆ, ಖಂಡಿತ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇವಾಗ ಊರಿಗೆ ಹೊರಡ ಅಂತ ಸಮಯ. Bye, love you, tata.